ವೀಕ್ಷಕರಿಗೆ ನನ್ನ ಅನಂತ ಶರಣು ಶರಣಾರ್ಥಿಗಳು. ಹಟ್ಟಿ ಗ್ರಾಮದ I M ಕುಂಬಾರ್ ಅಂತಕ್ಕಂಥ ಕವಿ, ಕಲಾವಿದ, ಸಾಹಿತಿ. ಭೂಮಿಯ ಮೇಲೆ ದೇವರು ಸಾಕಷ್ಟು ಜೀವರಾಶಿಗಳನ್ನು ಸೃಷ್ಟಿ ಮಾಡ್ತಾನೆ. ಅಂಥ ಒಂದು ಜೀವರಾಶಿಗಳಲ್ಲಿ ಅತಿ ಸ್ವಾಗತ ಕೋರ್ತಕ್ಕಂಥವ್ರು, ಮನೆಯವರನ್ನಾಗಲಿ ಪರಿಚಯ ಒಂದು ಸ್ವಾಗತ ಕೋರ್ತಕ್ಕಂಥ ಒಂದು ನಂಬಿಕೆಯ ಪ್ರಾಣಿ ನಾಯಿ. ಅದರಲ್ಲೂ ಟಗರು ಅನ್ನತಕ್ಕಂಥದ್ದು ಕುರುಬರ ಹಾಲುಮತ ಕ್ಷೇತ್ರದಲ್ಲಿ ಪ್ರಾಮುಖ್ಯವಾಗಿರ್ತಕ್ಕಂಥ ಪ್ರಾಣಿ ಅದು ಟಗರು. ಅದು ಯಾವ ಟಗರು, ಎಲ್ಲಿ ಹುಟ್ಟಿತು, ಎಲ್ಲಿ ಬೆಳೀತು, ಏನಾತು, ಹೆಂಗೆ ಬಂತು, ಹೆಂಗೆ ಬೆಳಕಿಗೆ ಬಂತು ಅನ್ನತಕ್ಕಂಥ ಒಂದು ಈ ಹಾಡಿನ ಮುಖಾಂತರ ನಾನು ನಿಮಗೆ ಸಾದರಪಡಿಸಿ ತೋರಿಸ್ತೇನೆ. ಕಂಟಿನ್ಯೂ. ಏನ ಟಗರ ಭಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಏನ ಟಗರ ಭಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಕೆಂದಲ್ಲ ಕರಿದಲ್ಲ ಕನಕವಣದದ, ಕೆಂದಲ್ಲ ಕರಿದಲ್ಲ ಕನಕವಣದದ, ಕುಲವಿಲ್ಲ ಮತವಿಲ್ಲ ನಾನೆಂಬುದಳಿದದ. ಏನ ಟಗರ ಭಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಬಾಡಪುರದಲ್ಲಿ ಜನಿಸಿ ಜಗವೆಲ್ಲ ಬೆಳಗೆದ, ಬಾಡಪುರದಲ್ಲಿ ಜನಿಸಿ ಜಗವೆಲ್ಲ ಬೆಳಗೆದ, ಬಾಡ ತಿಂಬುವರ ಬೆದರಿಸಿ ಬಂದದ. ಏನ ಟಗರ ಬಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಆರು ತೋಳವ ಗುದ್ದಿ, ಆರು ತೋಳವ ಗುದ್ದಿ ಗಮಕದಿಂದಲಿ ಬಂತು, ಆರು ತೋಳವ ಗುದ್ದಿ ಗಮಕದಿಂದಲಿ ಬಂತು. ಮೂರು ಜನ ಕುರುಬರ ಕರದೋಳಾಡಿತು, ಮೂರು ಜನ ಕುರುಬರ ಕರದೋಳಾಡಿತು. ಏನ ಟಗರ ಭಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ದನಗಾಯಿ ಗೊಲ್ಲನಿಗೆ ಭಕ್ತಿ ಕಂಡದ ಟಗರು, ದನಗಾಯಿ ಗೊಲ್ಲನಿಗೆ ಭಕ್ತಿ ಕಂಡದ ಟಗರು. ಕಂದಚಾರ ಕೆಡವಿ, ಕಂದಚಾರ ಕೆಡವಿ ಗುದ್ದಿ ಬಂದಂತ ಟಗರು. ಏನ ಟಗರು ಬಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ತಂಬೂರಿನಾದದಿ ತಂಬೂರಿನಾದದಿ ಹಸಿವನ್ನು ಹಿಂಗಿಸುತ್ತ, ತಂಬೂರಿನಾದದಿ ಹಸಿವನ್ನು ಹಿಂಗಿಸುತ್ತ, ಮುರುಳಿಯ ನಾಮದಿ ನೀರ ಕುಡಿಯತದ, ಮುರುಳಿಯ ನಾಮದಿ ನೀರ ಕುಡಿಯತದ. ಏನು ಟಗರ ಬಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಡಾಂಬಿಕ ಭಕ್ತಿಯನ್ನು ಬಲಿ ಎಳೆದೈತವ್ವ, ಡಾಂಬಿಕ ಭಕ್ತಿಯನ್ನು ಬಯಲಿ ಗೆಳೆದೈತವ್ವ. ಭಕ್ತಿಯ ಕಾಳಗದಲ್ಲಿ, ಭಕ್ತಿಯ ಕಾಳಗದಲ್ಲಿ, ಭಕ್ತಿಯ ಕಾಳಗದಲ್ಲಿ ಗೆದ್ದು ಬಂದೈತವ್ವ. ಏನು ಟಗರ ಭಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಪರಿಚಯ ಗಣದಲ್ಲಿ, ಪರಿಚಯ ಗಣದಲ್ಲಿ ಮಂಡಿಗೆ ಪೇಳಿದ ಟಗರು, ಪರಿಚಯ ಗಣದಲ್ಲಿ ಮಂಡಿಗೆ ಪೇಳಿದ ಟಗರು, ಕೇಶ ಪ್ರಕಾಶನ ಧ್ಯಾನದೊಳೆದ ಟಗರು, ಕೇಶ ಪ್ರಕಾಶನ ಧ್ಯಾನದೊಳೆದ್ದ ಟಗರು. ಏನು ಟಗರು ಭಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಉಡುಪಿಯ ಗುಡಿ ಹಿಂದೆ ಆ, ಉಡುಪಿಯ ಗುಡಿ ಹಿಂದೆ ಜಪಗೈದು ನಿಂತದ, ಉಡುಪಿಯ ಗುಡಿ ಹಿಂದೆ ಜಪಗೈದು ನಿಂತದ, ಮಾಧವನೊಲಿಸಿ ಪಾದದಿ ಮಲಗೆದ, ಮಾಧವನೊಲಿಸಿ ಪಾದದಿ ಮಲಗೆದ. ಏನು ಟಗರ ಬಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ನೆರೆದ ಜನಗಕ್ಕೆಲ್ಲ ಒಮ್ಮನದಿ ಕೇಳರಿ ನೀವು, ನೆರೆದ ಜನಗಕ್ಕೆಲ್ಲ ಒಮ್ಮನದಿ ಕೇಳರೆ ನೀವು. ಹಟ್ಟೀರಣ್ಣನು ಪದ ಬರೆದು ಹಾಡ್ಯಾನ, ಹಟ್ಟೀರಣ್ಣನು ಪದ ಬರೆದು ಹಾಡ್ಯಾನ. ಏನು ಟಗರು ಭಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಏನು ಟಗರು ಭಾರಿ ಟಗರವ್ವ, ಹಾಲು ಮತದ ಎಂಥ ಸತ್ತುಳ್ಳ ಟಗರವ್ವ. ಏನು ಟಗರು, ಏನು ಟಗರು, ಏನು ಟಗರು ಭಾರಿ ಟಗರವ್ವ.